ಬೆಳಗಾವಿ ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರು ಶ್ರೀಕಾಂತ್ ಎನ್ ಹಾಗೂ ಬೆಳಗಾವಿ ಹಾಲು ಒಕ್ಕೂಟದ ನಿವೃತ್ತ ವ್ಯವಸ್ಥಾಪಕರು ಡಾಕ್ಟರ್ ವೆಂಕಟೇಶ ಜೋಶಿಯವರು ಮಾತನಾಡಿದ್ದಾರೆ. ಬನ್ನಿ ಕೇಳ್ಕೊಂಡು ಬರೋಣ.
ಅವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ವಿಸ್ತರಣಾಧಿಕಾರಿಗಳು ಶ್ರೀಕಾಂತ್ ಎನ್, ವ್ಯವಸ್ಥಾಪಕ ನಿರ್ದೇಶಕರು, ಹಾಲು ಉತ್ಪಾದಕರ ಒಕ್ಕೂಟ
ಕಡೆ ಕೈ ನೋಡ್ರಿ.
ಜಿಲ್ಲೆಯ ಹಿರೇಮಠ ಪೂಜ್ಯರು ಕೂಡ ಅದರಲ್ಲಿ ಪಾಲ್ಗೊಳ್ಳಬೇಕು. ದೇಶ ಆಗಲಿ ಸರ್.
ಕೈ ಕೈ ನೋಡಿ, ಕೈ ನೋಡ್ರಿ, ಕೈ ನೋಡ್ರಿ. ಹಿಡಿದ್ರಿ, ಹಿಡಿದ್ರಿ.
ಶರೀರ ಸಂಪತ್ತು ದೇವರು ಕೊಟ್ಟ ವರ ಸರ್. ಶರೀರ ಸಂಪತ್ತ ದೇವರು ಕೊಟ್ಟ ವರ. ಬಹುಶಃ ಈ ಭಾಗದೊಳಗ ಈಗ ನೋಡಿ ಸರ್, ಫಲಪುಷ್ಪ ನೀಡಬೇಕು. ಕಾಣಿಕೆ ನೋಡ್ರಿ, ಗಜಾನನ ಮೂರ್ತಿ ಅಂತಂದ್ರೆ ನೋಡಿ ಸರ್, ತಂದೆ ಎಲ್ಲಿ ಕೊಡ್ಬೋದು ಕೊಟ್ಟಾರ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ 64 ಕಲೆಗಳನ್ನು ಬಲ್ಲವ ವಿಘ್ನ ನಿವಾರಕ ವಿಘ್ನೇಶ್ವರನ ಮೂರ್ತಿ ಕೊಟ್ಟು ಅವರ
ಹಾಂ, ಕೊಡ್ರಿ. ಕೈ ನೋಡ್ರಿ ಸರಿ, ಕೈ ನೋಡ್ರಿ. ಹಂಗ ಕೊಡ್ರಿ, ಹಂಗ ಕೊಡ್ರಿ. ಅಲ್ಲೇ ಸರಿ, ಅಲ್ಲಿ ಸರ್ ನಿಲ್ರಿ. ಈ ಕೈ ನೋಡ್ರಿ, ಈ ಕೈ ನೋಡ್ರಿ, ಈ ಕೈ ನೋಡ್ರಿ.
ಡಾಕ್ಟರ್ ಶ್ರೀಕಾಂತ್ ಎನ್ ಅವರಿಗೆ
ಸರ್. ಕೈ ನೋಡ್ರಿ, ಚರ್ಮಟಿ ಕೈ ನೋಡ್ರಿ, ಕೈ ನೋಡ್ರಿ. ಹಣ್ಣು ಕೊಡ್ರಿ, ಇನ್ನೊಂದು ತೋರಿ.
ಸಹಕಾರಿ ಸಂಘ ಶಿವಲಿಂಗಪ್ಪ ವಾಲಿ ಅವರು ಕೂಡ ಹಂದಿಗುಂದದವರು ಹೇಗೆ ಶ್ರಮಪಟ್ಟ ಈ ಸಹಕಾರಿ ಸಂಘವನ್ನು ಬೆಳೆಸಿದಾರೋ.
ಹಾಂ ಹಾಂ, ಓಕೆ. ಇಡ್ರಿ, ಕೈ ಇಡ್ರಿ. ಗಪ್ ಗಪ್ ಗಪ್.
ನೀವು ಉಣಂಗಿಲ್ಲ.
ಬನ್ನಿ ಸರ್. ಓಕೆ ನೋಡಿ ಸರ್, ಇದು 15 ಕೆಜಿ ಹಾಲಿನ ಕ್ಯಾನನ್ನು ತಮ್ಮ ಗುಲಾಬಿ ಕೂಡ ಗುಲಾಬಿ ಕೊಡು. ಯಾಕಂದ್ರೆ 9,54,000 ರೂಪಾಯಿ ಏನ್ ಮಾಡಿದಾರೆ ಅಂತ ಕೇಳಿದ್ರೆ ಇವರು ಏನ್ ಕೊಡ್ಬೇಕು ಅದನ್ನ ಕೊಟ್ಟಿದ್ದಾರೆ. ಧನ್ಯವಾದಗಳು. ಇನ್ನ ಬಹಳ ಚೆನ್ನಾಗಿ ಕೆಲಸ ಮಾಡಿಪ್ಪ, ಬಹಳ ದುಡ್ದಿ ಮನೆ ಮಂದೆಲ್ಲ ನೀವು ಭಾಗಿಯಾಗಿದೆ. 4,14,505 ರೂಪಾಯಿ ಹಣವನ್ನು ಪಡೆದಿದ್ದಾರೆ. ಅದೇ ತರನಾಗಿ 13,554, 13,500 ಟ್ಯಾಂಕನ್ನು ನೀಡಿ ನಮ್ಮ ಅಧ್ಯಕ್ಷರು, ಸರ್ವ ಸದಸ್ಯರು ನಮ್ಮ ಸಿದ್ದಪ್ಪನ ಚಿಂಚಲಿ ಅವರನ್ನ ಗೌರವಿಸ್ತಿದ್ದಾರೆ. ಎರಡನೇದಾಗಿ ಶಿವಾನಂದ್ ಹಿಡ್ಕಲ್.
ವರ್ಷದ ಹಣ ಟೋಟಲ್ ಅನ್ನು ಪಡೆದಿದ್ದಾರೆ. ಇವರು ಬೋನಸ್ ಎಷ್ಟು ಪಡೆದಾರ ಅಂದ್ರೆ 6,248 ರೂಪಾಯಿ ಬೋನಸ್ ದೊಂದಿಗೆ 2 ರೂಪಾಯಿ 72 ಪೈಸೆ. ಇವರು ಕೂಡ ಬೋನಸ್ 5,307 ರೂಪಾಯಿ 30 ಪೈಸೆ. ಇಲ್ಲಿ ಶ್ರೀಕಾಂತ್ ಸರ್ ಅವರು ಬಹಳ. ಅದೇ ರೀತಿ ನಿಮ್ಮ ಸಂಘವು ಕೂಡ ದೇಶ ಅಷ್ಟಲ್ಲ, ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಸಂಘ ಹೆಸರು ಗಳಿಸಲಿ. ನೀವು ಬೇಡಿರ್ತಕ್ಕಂಥ ಸಂಚಾರಿ ವಾಹನ ಬೇಡಿದಾರಂತ ಏನೋ ಹೇಳಿದ್ರಿ ಸರ್, ಅದು ಏನು ಸಾಧ್ಯ ಅದನ್ನು ನಮ್ಮ ಸರ್ಕಾರಿ ಸಂಘದಿಂದ ಕೊಡಿಸ್ತೀವಿ ಅಂತಕ್ಕಂಥ ನಾಣ್ಣುಡಿಯನ್ನು ಹಾಕಿರ್ತಕ್ಕಂಥ ಡಾಕ್ಟರ್ ಶ್ರೀಕಾಂತ್ ಎನ್ ಸರ್ ಅವರಿಗೆ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಅಭಿನಂದನೆ ಮಾಡ್ತಾ ಇದ್ದೀನಿ. ಇವತ್ತಿನ ಮುಖ್ಯ ಅತಿಥಿಗಳು ಆಗಿರ್ತಕ್ಕಂಥ ವಿಶ್ರಾಂತ ಜೀವನವನ್ನು ಸಾಗಿಸುತ್ತಿರುವ ಜಿಲ್ಲೆಯ ತರಬೇತಿ ಕೇಂದ್ರದ ಮುಖ್ಯ ವ್ಯವಸ್ಥಾಪಕರಾಗಿ ಕೆಲಸ ನಿರ್ವಹಿಸಿ ಈ ನಮ್ಮ ಸಮಾರಂಭಕ್ಕೆ ಬಂದು ನಮ್ಮ ಅತಿಥಿ ಮೌಲ್ಯವನ್ನು ಸ್ವೀಕರಿಸಿರ್ತಕ್ಕಂಥ ಡಾಕ್ಟರ್ ವೆಂಕಟೇಶ್ ಸರ್ ಅವರು ನಮ್ಮ ನಿಮ್ಮೆಲ್ಲರ ಕುರಿತು ನಾಲ್ಕು ನುಡಿಗಳನ್ನ ಆಡಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿ. ಎಲ್ಲರೂ ಕೂತ್ಕೋಬೇಕು ಸರ್, ನಾವು ಬಹಳ ಮಾಡಿದ್ರೆ ಬರಲ್ಲ. ಕಾರ್ಯಕ್ರಮದ 15 ನಿಮಿಷ ತಮ್ಮ 4 ಅಲ್ಲ 5 ಮಾಡ್ರು, 5 ಅಲ್ಲ 6 ಮಾಡ್ರಿ, 6 ಅಲ್ಲ 10 ಮಾಡ್ರಿ, 10 ಮಾಡಿದ್ರ ನಂತರ ನೀವು ಎಷ್ಟು ಸಾಧ್ಯತೆ 10 ಮಾಡ್ರಿ. ಪ್ರೋತ್ಸಾಹ ಕೊಟ್ಟು ರೈತರನ್ನ ಏಳಿಗೆಗಾಗಿ ದುಶ್ಚಟಗಳಿಂದ ದೂರಿಟ್ಟು ಕಾಯ.
ನನಗ ಮತ್ತು ಈ ಹಂದಿಗುಂದಕ್ಕೆ ಅತ್ಯಂತ ಅವಿನಾಭಾವವಾದಂಥ ಒಂದು ಸಂಬಂಧ. ಯಾಕಂದ್ರೆ ಈ ಸಂಘ ಕೇವಲ ಅರ್ಧ ಲೀಟರ್ ಹಾಲಿನಿಂದ ಹಿಡಿದು ಸುಮಾರು 3000 ಲೀಟರ್ ಹಾಲಾಗುವವರೆಗೂ ಕೂಡ ಈ ಸಂಘದೊಂದಿಗೆ ನನ್ನ ಒಂದು ಒಡನಾಟ ಇತ್ತು. ಮತ್ತು ಆ ಒಡನಾಟ ಹೇಗಿತ್ತಪ್ಪ ಅಂತಂದ್ರೆ, ಈ ಸಂಘವನ್ನು ಬೆಳೆಸಬೇಕಂತೇಳಿ ಒಂದೇನು ವಿಚಾರ ಬಂದಾಗ ಅಲ್ಲಿ ದೊಡ್ಡವರು ಸಣ್ಣವರು ಅನ್ನೋದು ಏನೂ ವಿಚಾರ ಇರ್ತಿರ್ಲಿಲ್ಲ. ಅಂದ್ರೆ ಏನು, ಅಂತಸ್ತಿನಿಂದ ದೊಡ್ಡವರು ಇರ್ಬೋದು ಅಥವಾ ಹುದ್ದೆಯಿಂದ ದೊಡ್ಡವರು ಇರ್ಬೋದು, ಇವು ಯಾವ ದೊಡ್ಡತನ ಆಗಲಿ ಸಣ್ಣತನ ಆಗಲಿ ನಮ್ಮಲ್ಲಿ ಕಾಣ್ತಿದ್ದಿಲ್ಲ. ಯಾಕಂದ್ರೆ ಈ ಸಂಘವನ್ನು ಬೆಳೆಸುವಂಥ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅಷ್ಟೇ ಕಾರಣೀಭೂತರಿದ್ದಾರೆ. ಯಾಕಂದ್ರೆ ಈ ಒಂದು ಸಂಘದ ಪ್ರಮುಖ ರೂವಾರಿ ಆದಂಥ ನಮ್ಮ ರಾಮನಗೌಡ ಪಾಟೀಲರು, ತೇಲಿಯವರಿದ್ದರು, ಆಮೇಲೆ ನಮ್ಮ ನೇಮಗೌಡರಿದ್ರು, ಖಾನಗೌಡರಿದ್ರು, ಆಮೇಲೆ ಇನ್ನೊಂದೇಪ್ಪ ನಮ್ಮ ಸಿಬ್ಬಂದಿ ವರ್ಗದೊಳಗೆ ಇವತ್ತು ಆ ವ್ಯಕ್ತಿಯನ್ನು ಕೂಡ ನಾನು ನೆನೆಸಬೇಕಾಗ್ತದೆ, ನಮ್ಮ ಬಸು ಅವರು ಕೂಡ. ಯಾಕಂದ್ರೆ ಆ ವ್ಯಕ್ತಿ ಇವತ್ತಿಲ್ಲ, ಆದ್ರೆ ಆ ವ್ಯಕ್ತಿ ಮಾಡಿದಂಥ ಕಾರ್ಯ, ಪ್ರಾಮಾಣಿಕವಾಗಿ ಸಲ್ಲಿಸಿದಂಥ ಒಂದು ಸೇವೆ, ಇಂಥ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಭದ್ರವಾಗಿ ನಿಲ್ಲಲಿಕ್ಕೆ ಸಾಧ್ಯತೆ ಆಯಿತು. ಯಾಕಂದ್ರೆ ಸುಮಾರು 2-3 ವರ್ಷ ಇವು ಶೇಖರ್ ಆತು ಮತ್ತು ಇನ್ನೊಬ್ರು ನಮ್ಮ ಟೆಸ್ಟರ್ ಇದ್ರು ಸದಾ, ಇವರೆಲ್ಲರೂ ಹೆಂಗಿತ್ತಪ್ಪ ಅಂತಾರೆ ಟೀಮ್, ನಮ್ಮ ವರ್ಕರ್ಗಳ ಟೀಮ್ ಹೆಂಗಿತ್ತಪ್ಪ ಅಂತಾರೆ, ಪಗಾರ ಇಲ್ದ ಸುಮಾರು 2-2 ವರ್ಷ 3 ವರ್ಷ ದುಡಿದು ಈ ಸಂಘವನ್ನು ಕಟ್ಟಿದಂಥ ಒಂದು ಶ್ರೇಯಸ್ಸು ಕೂಡ ಇವತ್ತು ನಾನೇನು ನೌಕರ ವರ್ಗ ಅಂತ ಹೇಳ್ತೀನಿ, ಆ ವರ್ಗದವರು ಕೂಡ ಸಾಕಷ್ಟು ತ್ಯಾಗವನ್ನು ಮಾಡಿ ಈ ಸಂಘವನ್ನು ಕಟ್ಟಿದ್ದಾರೆ. ಅದೇ ರೀತಿಯಾಗಿ ಆಗಿರ್ತಕ್ಕಂಥ ನಮ್ಮ ಕಾರ್ಯಕಾರಿ ಮಂಡಳಿ ಕೂಡ ಅಷ್ಟೇ ಶ್ರಮವಹಿಸಿ ಈ ಸಂಘವನ್ನು ಕಟ್ಟಿದೆ. ಮತ್ತು ಈ ಕಾರ್ಯಕಾರಿ ಮಂಡಳಿಗೂ ಮತ್ತು ಈ ಒಂದು ಸಿಬ್ಬಂದಿ ವರ್ಗಕ್ಕೂ ಕೂಡ ಅತ್ಯಂತ ಹೆಚ್ಚಿನ ಸಹಕಾರವನ್ನು ನೀವೆಲ್ಲರೂ ನೀಡಿದಿರಿ. ಯಾಕಂದ್ರೆ ಹಾಲು ಉತ್ಪಾದಕರ ಸಹಕಾರ ಇರ್ಲಿಕ್ಕಪ್ಪ ಅಂತಂದ್ರೆ ಎಂಥ ಒಳ್ಳೆ ಕಾರ್ಯಕಾರಿ ಮಂಡಳಿ ಇದ್ರೂ ಉಪಯೋಗ ಇಲ್ಲ, ಎಂಥ ಒಳ್ಳೆ ಕಾರ್ಯಕರ್ತರು ಇದ್ರೂ ಉಪಯೋಗ ಇಲ್ಲ, ಅಥವಾ ಎಂಥ ಒಳ್ಳೆ ಸಾಹೇಬ್ಗಳಿದ್ರೂ ಉಪಯೋಗ ಇಲ್ಲ. ನಿಮ್ಮ ಸಹಕಾರ, ನಿಮ್ಮ ಸೇವೆ ಬಹಳ ಅತ್ಯಂತ ಮುಖ್ಯವಾಗಿತ್ತು ಹಾಲು ಉತ್ಪಾದಕರದು. ಯಾಕಂದ್ರೆ ನೀವು ಒಂದು ಗುಣಮಟ್ಟದ ಹಾಲನ್ನ ಸಂಘಕ್ಕೆ ನೀವು ಸರಬರಾಜು ಮಾಡಿದ್ರಪ್ಪ ಅಂತಾರೆ ಮಾತ್ರ ಸಂಘ ಬೆಳೀಲಿಕ್ಕೆ ಸಾಧ್ಯತೆ ಅದ. ಮತ್ತು ಅದರಿಂದ ನೀವು ಕೂಡ ಆರ್ಥಿಕವಾಗಿ ಬೆಳವಣಿಗೆಯನ್ನ ಹೊಂದಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ನಾನು ಇವತ್ತಿನ ದಿವಸ ನೆನಬೇಕಾಗ್ತದೆ. ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಇಂಥ ಒಂದು ಪರಿಸ್ಥಿತಿ ಇತ್ತು. ಹಂದಿಗುಂದ ಹಾಲು ಉತ್ಪಾದಕ ಸಹಕಾರ ಸಂಘದೊಳಗೆ ಆಕಳ ತರ್ತೀವಿ ಅಂದ್ರೆ ಆಕಳ ಹೆಂಗೆ ಸಾಕೋದು, ಅವು ನಮ್ಮಲ್ಲಿ ತಡಿದಿಲ್ಲ ಅಂತಕ್ಕಂಥ ಮನೋಪ್ರವೃತ್ತಿ ಎಲ್ಲರದಿತ್ತು. ಬಟ್ ಇಲ್ಲಿ ಎಲ್ಲರನ್ನೂ ಕೂಡ ನಾವು ಮನವೊಲಿಸಿ ಎಲ್ಲರನ್ನೂ ಕೂಡ ಆಕಳಂದ್ರೆ ಏನು, ಅದು ಹೆಂಗಿರ್ತೈತಿ, ಏನಿರ್ತೈತಿ ಅನ್ನೋದ್ರ ಬಗ್ಗೆ ತಿಳುವಳಿಕೆ ಕೊಡೋ ಸಲುವಾಗಿ ಒಂದು 10 ಮಂದಿ ಬ್ಯಾಚ್ ತೊಗೊಂಡು ಹೋದ್ವಿಪ್ಪ ಅಂತಾರೆ. ಜೊತೆ ಒಂದು 3-4 ಮಂದಿ ನೋಡಕಂತ ಅಲ್ಲಿ ನಮ್ಮ ಬೆಂಗಳೂರು ಕಡೆ ಬರೋರು. ಅವರಿಗೆ ಅಲ್ಲಿ ನೋಡಿ ಮನಸ್ಸು ಬಂದು ಮತ್ತೆ ಸಾಲ ಮಾಡೋದು, ಸಾಲ ಮಾಡಿ ಆಕಳುಗಳನ್ನ ತಗೊಳ್ಳೋಂಥ ಒಂದು ವ್ಯವಸ್ಥೆ ಇತ್ತು. ಅವಾಗ ಸಾಲ ಕೊಡ್ಬೇಕಾದ್ರೆ ಸದ್ಯಕ್ಕೆ ಎಲ್ಲರನ್ನೂ ನೆನೆಯಲೇಬೇಕಾಗ್ತದೆ. ಯಾಕಂದ್ರೆ ಒಂದು ಸಂಘ ಸಂಸ್ಥೆ ಇಂಪ್ರೂವ್ಮೆಂಟ್ ಆಗ್ಬೇಕಾತಪ್ಪ ಅಂತಂದ್ರೆ, ಬೆಳಿಬೇಕಾತಪ್ಪ ಅಂತಂದ್ರೆ ಅದಕ್ಕೆ ಹಲವಾರು ಜನರ ಸಹಕಾರ ಇದ್ದೇ ಇದೆ. ನಮ್ಮ ಬ್ಯಾಂಕ್ ಮ್ಯಾನೇಜರ್ ಆದಂಥ ಶ್ರೀಯುತ ನಾಡಿಗೇರ್ ಅಂತ ಒಬ್ರು ಇದ್ರು ಅವರು. ಆ ನಾಡಿಗೇರ್ ಸಾಹೇಬ್ರದ್ದು ಹೆಂಗಿತ್ತಪ್ಪ ಅಂತಾರೆ, ನಮ್ಮಲ್ಲಿ ರೈತರಿಗೆ ಸಾಲ ಕೊಡ್ರಿ ಮೊದಲು ಅವರು ಮೀನಮೇಷ ಮಾಡಿದ್ರು. ಹೆಂಗ್ ಕೊಡೋದು, ಯಾಕಂದ್ರೆ ಯಾವುದೇ ರೀತಿಯಿಂದ ಹೈನುಗಾರಿಕೆ ಕೊಟ್ಟಂತ ಸಾಲ ಉಸುಗನೆ ಹಾಕಿದ ನೀರು ಅದು ಹೊಳ್ಳಿ ಬರೋದಿಲ್ಲ ಅನ್ನೋದು ಗ್ಯಾರಂಟಿ ಇತ್ತು ಅವರಿಗೆ. ಆದ್ರೆ ಈ ಸಾಲ ಹಂಗಲ್ಲ, ನಮ್ಮ ಸಂಘ ಜವಾಬ್ದಾರಿ ತಗೋತದೆ. ನೀವು 10 ಆಕಳಕ್ಕೆ ನೀವು ಸಾಲ ಕೊಡ್ರಿ, ಅದನ್ನ ಮರುಪಾವತಿ ಮಾಡೋ ಜವಾಬ್ದಾರಿ ನಮ್ದು ಅಂತ ಹೇಳಿದಾಗ ಯಾವಾಗ 10 ಆಕಳಕ್ಕೆ ನಾವು ಮರುಪಾವತಿ ಮಾಡ್ಲಿಕ್ಕೆ ಶುರು ಮಾಡಿದ್ವಿ, ತಾವೇ ಏನ್ ಮಾಡೋರು, ಏನೂ ಬೇಡ ಸರ್, ನಿಮ್ ಕಾಗದ ಬೇಡ, ಪತ್ರ ಬೇಡ, ಬಡ ಬಡ ಬಂದು ಇಲ್ಲಿ ಹೆಸರು ಬರ್ಸಂತ ಹೇಳ್ರಿ, ನಾ ಸಾಲ ಕೊಡ್ತೀನಿ ಅನ್ನೋರು. ಹೆಸರು ಬರೆದು 10 ಮಂದಿ ಲಿಸ್ಟ್ ಆತ ಅನ್ಕೊಳ್ಳೆ ಆ ಲಿಸ್ಟ್ ಅವ್ರು ನಮ್ಮ ಸಂಘಕ್ಕೆ ಕಳಿಸ್ಕೊಡ್ರು, ಯಾವಾಗ ನೀವು ಖರೀದಿಗೆ ಹೋಗ್ತೀರಿ. ಈ ರೀತಿಯಾದಂಥ ಒಂದು ಮನಸ್ಥಿತಿ ಆ ಒಬ್ಬ ಬ್ಯಾಂಕ್ ಮ್ಯಾನೇಜರ್ದು ಕೂಡ ಪರಿವರ್ತನೆ ಆಯಿತು. ಕಾರಣ ಏನಪ್ಪಾ ಅಂತಾರೆ, ನಿಮ್ಮೆಲ್ಲರ ಪ್ರಾಮಾಣಿಕತನ. ನೀವು ಆಕಳ ಸಾಲ ತಗೊಂಡ್ರಿ, ಅದೇ ರೀತಿಯಾಗಿ ದುಡಿದ್ರಿ, ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಕೂಡ ಹೆಚ್ಚು ಅಭಿವೃದ್ಧಿ ಆಯಿತು. ಅದ್ರ ಜೊತೆಗೆ ಸಂಘವೂ ಕೂಡ ಬೆಳೀತು. ಈ ಸಂಘವನ್ನು ಬೆಳೆಸಿದಂಥ ಮಹನೀಯರಿಗೆ ಸಾಕಷ್ಟು ಮಾನ್ಯತೆಯನ್ನು ಕೂಡ ನೀವು ಮಾಡುವಂಥ ಒಂದು ಸಾಮರ್ಥ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಆಯಿತು. ಈ ರೀತಿಯಾಗಿ ಎಲ್ಲರೂ ಕೂಡ ಈ ಸಂಘದಲ್ಲಿ ಪ್ರತಿಯೊಬ್ಬರು ಕೂಡ ಇದಕ್ಕೆ ಹೆಚ್ಚಿನ ಒಂದು ಸಹಕಾರವನ್ನು ನೀಡಿ ಬೆಳೆಸಿದ್ದಾರೆ. ಇನ್ನೊಬ್ಬರು ನಾನು ನೆನಬೇಕಾಗ್ತದೆ, ಗುಗ್ಗರಿ ಅಂತ ಒಬ್ರು ಇದ್ರು, ಗಗ್ಗರಿ ಯಮನಪ್ಪ ಅಂತಿದ್ರು. ಇವಾಗ ಬಹುಶಃ ತೀರ್ಕೊಂಡ್ರಂತ ಕೇಳಿ ನಾನು. ಗಗ್ಗರಿ ಯಮನಪ್ಪ ಅಂತೇಳಿ. ಆ ವ್ಯಕ್ತಿ ಹೆಂಗಪ್ಪ ಅಂತ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಒಂದು ಪ್ರಚಾರ ಮಾಧ್ಯಮ ಅಂತ ನಾವು ತಿಳ್ಕೊತೀವಿ ಅವನು. ಯಾಕಂದ್ರೆ ಎಲ್ಲೇ ಹೋದ್ರ ಸದ್ಯಕ್ಕೆ ಎಲ್ಲಿ ಯಾಕೆ ಹಾಲು ಹಾಕ್ತೀರಿ, ಗೌಳ್ಯಾಗ ಯಾಕೆ ಹಾಲು ಹಾಕ್ತೀರಿ, ಹೋಗ್ರಲ್ಲಿ ಬೇಕಾದ ದೊಡ್ಡ ಡೈರಿ ಮಾಡಿ ಅಲ್ಲಿ ಹಾಕ್ರಿ, ಬೇಕಾದ ಬೋನಸ್ ಬರ್ತೈತಿ, ಡಾಕ್ಟರ್ ಸೌಲಭ್ಯ ಐತಿ. ಪ್ರಚಾರ ಮಾಡ್ಲಿಕ್ಕೆ ಆ ವ್ಯಕ್ತಿ ಹೇಳಿ ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ರು. ಅಂಥವ್ರು ಕೂಡ ಸಾಕಷ್ಟು ಪ್ರಚಾರ ಮಾಡಿ ನಮ್ಮ ಈ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘವನ್ನ ಬೆಳವಣಿಗೆಗೆ ಅವರು ಕೂಡ ಕಾರಣೀಭೂತರಾದಂಥ ಒಂದು ನೆನಪನ್ನು ಕೂಡ ನಾನು ಮಾಡ್ಕೋಬೇಕಾಗ್ತದೆ. ಮತ್ತು ಯಾವಾಗಲೇ ಆಯ್ತು ಈ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಬಂದಾಗ ಏನೋ ಒಂಥರ ಸಮಾಧಾನ ಇರ್ತಿತ್ತು. ಯಾಕಂದ್ರೆ ಏನು ನಮ್ಮ ಮನಸ್ಸಿನಾಗ ಅದ, ಏನು ನಾವು ನಿಮ್ಮ ಮುಂದೆ ಮಾತಾಡ್ತೀವಿ ಅದನ್ನ ಮಾಡೋಣ್ರಿ ಸಾಹೇಬ್ರ ಅಂತೇಳಿ ನಿಮ್ಮಿಂದ ಸಹಕಾರ ನಮ್ಗೆ ಸಿಗ್ತಾ ಇತ್ತು. ಆ ಸಹಕಾರದಿಂದ ನಾ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಹೊರತು ಇದು ಕೇವಲ ಒಬ್ಬ ಜೋಶಿ ಮಾಡಿದಂಥ ಸಾಧನೆ ಅಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ಆ ಸಾಧನೆಯನ್ನು ಮಾಡಿದ್ದೀನಿ. ಆ ಸಾಧನೆಯನ್ನು ಮಾಡಿದ್ದಕ್ಕೆ ಇವತ್ತು ನಿಮ್ಮೆಲ್ಲರ ನನ್ನ ಪ್ರೀತಿ ವಿಶ್ವಾಸವನ್ನ ಗಳಿಸ್ಲಿಕ್ಕೆ ಕೂಡ ನನಗೆ ಸಹಾಯ ಆಯಿತು. ಅದ್ರ ಜೊತೆಗೆ ನಾನು ನಿವೃತ್ತಿ ಹೊಂದಿದ್ರು ಕೂಡ ಇವತ್ತಿಗೂ ಕೂಡ ನನಗೆ ಪ್ರೈವೇಟ್ ಡೈರಿಯಿಂದ ಸಾಕಷ್ಟು ಬೇಡಿಕೆ ಬರ್ಲಿಕ್ಕೆ ನೀವು ನಮ್ಮ ಕಡೆ ಬರ್ರಿ ಅಂತೇಳಿ. ಆದ್ರೆ ನಾನೇನು ಹೇಳಿದೆ, ಎಲ್ಲಿ ನಾನು ಅನ್ನ ಉಂಡು ಬೆಳೆದೀನಿ, ಯಾವ ಮನೆಯೊಳಗೆ ನಾನು ಅನ್ನ ಉಂಡು ಬೆಳೆದೀನಿ, ಅದು ಮನೆಯ ಋಣ ಇನ್ನೂ ತನಕ ನನಗೆ ತೀರಿಲ್ಲ. ಯಾಕಂದ್ರೆ ನಿಮ್ಮ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದಾಗ ನನಗೇನು ಇವತ್ತಿನ ದಿವಸ ನನ್ನ ಸ್ಥಿತಿಗತಿಗಳಾಗಲಿ, ನನ್ನ ಹೆಂಡರ ಮಕ್ಕಳ ಜೀವನ ಆಗಲಿ, ಅಥವಾ ನನ್ನ ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ಅದು ಏನೇ ಆಗಿದ್ರು ಕೂಡ ನಿಮ್ಮಂಥ ಹಾಲು ಉತ್ಪಾದಕರು ಗಳಿಸಿಕೊಟ್ಟಂಥ ನನ್ನ ಪಗಾರ ಏನದಲ್ಲ, ಆ ಪಗಾರದಿಂದ ನನ್ನ ಹೆಂಡರ ಮಕ್ಕಳು ಕೂಡ ಇವತ್ತಿನ ದಿವಸ ಅತ್ಯಂತ ಶ್ರೇಷ್ಠ ಹುದ್ದೆಯಲ್ಲಿದ್ದಾರೆ. ಅದರಿಂದ ನಾನು ಕೂಡ ಹೆಚ್ಚಿನ ಒಂದು ಸಂತೋಷವನ್ನು ಕಾಣ್ತಾ ಇದ್ದೀನಿ. ಈ ದೃಷ್ಟಿಯಿಂದ ಯಾವುದೇ ಖಾಸಗಿ ಡೈರಿಯು ಕೂಡ ನನ್ನ ಹೋಲಿಕೆ ಮನಸ್ಸು ಮಾಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಾರೆ, ಇವತ್ತು ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇದ್ದದಕ್ಕೆ ನಾನು ನಿಮ್ಮೊಂದಿಗೆ ಇರ್ತೀನಿ. ಮತ್ತು ಏನೇ ಒಂದು ನಿಮ್ಮ ಸಂಘಕ್ಕೆ ಯಾವುದೇ ಒಂದು ಪ್ರಸಂಗದಲ್ಲಿ ಏನೇ ಒಂದು ಸಹಾಯ ಸಹಕಾರ ಬೇಕಾದರೂ ಕೂಡ ನಾನು ನಿವೃತ್ತಿ ಆಗಿರ್ಬೋದು, ನಾನು ವಯೋನಿವೃತ್ತಿ ಆಗಿದ್ದೀನಿ ಹೊರತು ಮಾನಸಿಕವಾಗಿ ನಾನು ನಿವೃತ್ತಿ ಆಗಿಲ್ಲ. ಇನ್ನೂ ಕೂಡ ಸೇವೆ ಮಾಡುವಂಥ ಒಂದು ಹಂಬಲದ. ದಯವಿಟ್ಟು ಅಂತ ಏನಾದರೂ ಪ್ರಸಂಗಗಳಿದ್ದಪ್ಪ ಅಂತ ನೀವು ನನ್ನ ಕೇಳಿದ್ರೆ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ನಾನು ಬಂದು ಈ ಒಂದು ಸಂಘಕ್ಕೆ ಸಹಾಯ ಮತ್ತು ಸೇವೆಯನ್ನು ಸಲ್ಲಿಸಲಿಕ್ಕೆ ನಾನು ಸಿದ್ಧನಿದ್ದೀನಿ ಅಂತೇಳಿ ನಾನು ತಮ್ಮೆಲ್ಲರ ಮುಂದೆ ಹೇಳುತ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ನೀಡ್ತೀನಿ.
ಎಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಹೋಲಿಕೆ ಮಾಡಿದಲ್ಲಿ ಹಂದಿಗುಂದ ಹಾಲು ಉತ್ಪಾದಕರ ಸಹಕಾರ ಸಂಘ ಒಂದು ಮಾದರಿ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಹೇಳಿದ್ರೆ ಇದು ಅತಿಶಯೋಕ್ತಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇಲ್ಲಿ ಇದೊಂದು ಗ್ರಾಮದಲ್ಲೇ ಇದ್ರೂ ಸಹಿತ ಸುಮಾರು 3-4 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಈ ಗ್ರಾಮದಲ್ಲಿದೆ. ಆದರೂ ಸಹಿತ ತಾವೆಲ್ಲರೂ ಇದನ್ನ ಕಾಂಪಿಟೇಟಿವ್ ಆಗಿ ತಗೊಂಡು ಈ ಸಂಘನ ಅಭಿವೃದ್ಧಿ ಪಡಿಸಿದ್ದೀವಿ. ಅದಕ್ಕೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ನಮ್ಮ ಹಾಲು ಉತ್ಪಾದಕರಿಗೆ. ಮತ್ತೆ ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದೆ ನಿಂತ್ಕೊಂಡು ನಡೆಸಿರ್ತಕ್ಕಂಥ ನಮ್ಮ ರಮಣಗೌಡ ಸರ್ ಅವರು ಶ್ರಮ ಇದು ಅವ್ರ ಶ್ರಮ ಏನು ಅಂತ ಹೇಳ್ಬಿಟ್ಟು ಈ ಬಿಲ್ಡಿಂಗು ಮತ್ತೆ ಈ ಸಂಘದ ಅಭಿವೃದ್ಧಿ ನೋಡೋದನ್ನ ಗೊತ್ತಾಗ್ತದೆ. ನಿಜವಾಗಿ ಹೇಳ್ಬೇಕಂದ್ರೆ ಅವ್ರಿಗೆ ಇಡೀ ಹಂದಿಗುಂದ ಮತ್ತೆ ಬೆಳಗಾಂ ಹಾಲು ಒಕ್ಕೂಟದ ಪರವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಚ್ಛೆಪಡ್ತೇನೆ ಸರ್. ಮುಂದೆನೂ ಸಹಿತ ಈ ಹಂದಿಗುಂದ ಹಾಲು ಉತ್ಪಾದಕರ ಸಹಕಾರ ಸಂಘನ ಇದೇ ರೀತಿ ಬೆಳೆಸಬೇಕು, ಇನ್ನೂ ಹೆಚ್ಚಿಗೆ ಹಾಲನ್ನ ಶೇಖರಣೆ ಮಾಡಬೇಕು, ಒಕ್ಕೂಟಕ್ಕೆ ಉತ್ತಮ ಗುಣಮಟ್ಟದ ಹಾಲನ್ನ ಈ ಹಂದಿಗುಂದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಒಕ್ಕೂಟಕ್ಕೆ ಕಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಮನವಿಯನ್ನು ಮಾಡ್ತೇನೆ. ಹಾಗೆ ಇಲ್ಲಿ ಅಂಶ ಸಹಿತ ಇದೆ, ಒಂದೆರಡು ಡಿಮ್ಯಾಂಡ್ ಸಹಿತ ಹೇಳಿದ್ರು ನಮ್ಮ ರಮಣಗೌಡ ಸರ್ ನಮ್ಮ ಆಫೀಸಿಗೆ ಬಂದಾಗ ಅವ್ರಿಗೆ ಸಂಚಾರಿ ವಾಹನ ಏನೋ ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ದೀರಿ, ಹೌದಲ್ಲ ಸರ್? ಅದನ್ನು ಸಹಿತ ಈಗ ಪರಿಶೀಲನೆಯಲ್ಲಿದೆ. ಆದಷ್ಟು ಬೇಗ ಅವ್ರಿಗೆ ಅವ್ರು ಕೇಳಿರ್ತಕ್ಕಂಥ ಒಂದು ಬೇಡಿಕೆಯನ್ನು ನಾವು ನೆರವೇರಿಸ್ಕೊಡೋದಕ್ಕೆ ನಾವು ಖಂಡಿತ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಪಡ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈಗ ಪಕ್ಕದ ಒಂದು ಬಿಜಾಪುರ ಜಿಲ್ಲೆಯಿಂದ ನಮ್ಮ ಬಿಸ್ನಾಳ್ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಬಂದಿದ್ದಾರೆ. ಆ ಬಿಸ್ನಾಳ್ ಸಂಘ ಇಡೀ ದೇಶದಲ್ಲಿಯೇ ಉತ್ತಮ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಹೇಳ್ಬಿಟ್ಟು ಬಿರುದನ್ನು ಪಡ್ಕೊಂಡಿದೆ. ಅವ್ರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಚ್ಛೆಪಡ್ತೇನೆ. ಮುಂದೆ ಪಕ್ಕದಲ್ಲೇ ಇರ್ತಕ್ಕಂಥ ಬಿಸ್ನಾಳ್ ಸಂಘದಕ್ಕಿಂತ ನಾವು ಈ ಹಂದಿಗುಂದ ಹಾಲು ಉತ್ಪಾದಕರ ಸಹಕಾರ ಸಂಘ ಅದಕ್ಕಿಂತ ಹೆಚ್ಚಿಗೆ ಯಶಸ್ಸು ಕಾಣಬೇಕು, ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ತಗೋಬೇಕು, ಆ ನಿಟ್ಟಿನಲ್ಲಿ ಈ ಸಂಘ ಸಾಗಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ನೀವೆಲ್ಲ ಬಿಸ್ನಾಳ್ ಸಂಘಕ್ಕಿಂತ ನಾವು ಇನ್ನೂ ಹೆಚ್ಚಿಗೆ ಯಾವ ರೀತಿ ನಾವು ಅಭಿವೃದ್ಧಿ ಮಾಡ್ಬೋದು, ಯಾವ್ದಾವ ದೃಷ್ಟಿಕೋನದಲ್ಲಿ, ಯಾವ್ಯಾವ ಆಯವ್ಯಯದಲ್ಲಿ ನಾವು ಅವ್ರನ್ನ ಮಾದರಿಯಾಗಿ ತಗೊಂಡು ಅದಕ್ಕಿಂತ ಹೆಚ್ಚಿಗೆ ಹಾಲು ಪೂರೈಸೋದಿರ್ಬೋದು, ಗುಣಮಟ್ಟದ ಹಾಲು ಪೂರೈಸೋದಿರ್ಬೋದು, ಈ ಸಂಘದಲ್ಲಿ ರೈತರಿಗೆ ಕೊಡ್ತಕ್ಕಂಥ ಸವಲತ್ತುಗಳು, ಸೌಲಭ್ಯಗಳು ಎಲ್ಲದರಲ್ಲೂ ನಾವು ಉತ್ತಮವಾಗಿ ಕಾರ್ಯನಿರ್ವಹಿಸಿ ಮುಂದಿನ ವರ್ಷ ಈ ಹಂದಿಗುಂದ ಹಾಲು ಉತ್ಪಾದಕರ ಸಹಕಾರ ಸಂಘ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಪಡೆಯಲು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಕೋರ್ಕೊಳ್ತಾ, ನನಗೆ ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಅನಿಸಿ ನಾನು ನನ್ನ ಮಾತನ್ನು ಮುಕ್ತಾಯ ಇರ್ತೇನೆ. ನಮಸ್ಕಾರ.